ಅಜ್ಜಿ ಅಜ್ಜಿ, ನಾನು ನಿಮ್ ಜೊತೆಗೆ ಬರ್ತೀನಿ. ನಾವು ಊರಿಗೆ ಹೋಗತ್ತಿಲ್ಲಪ್ಪಯ್ಯ, ದವಾಖಾನೆಗೆ ಹೋಗತ್ತೀವಿ. ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀವಿ ನೋಡು. ನಂಗೆ ನೆಗಡಿ ಎಷ್ಟಾಗೈತೆ, ಉಸಿರು ತಗೊಳಕ್ ಬರತ್ತಿಲ್ಲ, ಅಷ್ಟು ನೆಗಡಿ ಆಗೈತೆ ನನಗೂ ನಿಮ್ಮ ಅಪ್ಪಂಗು. ಅದಕ್ಕೆ ಹೋಗಿಬ್ರು ಒಂದೊಂದು ಹೋಗಿ ಇಂಜೆಕ್ಷನ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ನಿಂಗೆ ತಿನ್ನಕ್ಕೆ ಏನಾರ ತರ್ಬೇಕಾ ಬರ್ಬೇಕಾದ್ರೆ? ಬಿಸ್ಕೆಟು, ಚಾಕ್ಲೇಟು, ಲಾಲಿಪಾಪು, ಬ್ರೆಡ್ಡು ಏನು ಬೇಕು ಹೇಳು, ಎಲ್ಲ ತಗೊಂಡ್ ಬರ್ತೀವಿ. ಇಲ್ಲ ಲೇಟ್ ಮಾಡಿದ್ರೆ ಮತ್ತೆ ಅಲ್ಲಿ ದವಾಖಾನೆ ಬಾಗಿಲು ಮುಚ್ಕೊಂಡು ಮನೆಗೆ ಹೋಗ್ಬಿಡ್ತಾರ ಅವ್ರು, ಮತ್ತೆ ವಾಪಸ್ ಬರೋದಕ್ಕೈತೆ, ಮತ್ತೆ ನಾಳೆ ಯಾರು ಹೋಗ್ತಾರೆ? ಅದಕ್ಕೆ ಅಪ್ಪಯ್ಯ ಜಲ್ದಿ ಹೋಗಿ ಬಂದ್ಬಿಡ್ತೀವಿ. ಇರು ಅಮ್ಮನ ಹತ್ರ. ಹ್ಞೂ, ಆ ಮನ್ಯಾಗ ಯಾರಿಲ್ಲ, ಅಜ್ಜನೂ ಮತ್ತು ಹೊಲ ಕಡೆ ಹೋಗಿದ್ದಾರೆ. ಅಮ್ಮನ ಹತ್ರ ಕಿರ್ರಿ ಇಬ್ರು, ಪುಟ್ಟಿ ಅಕ್ಕ ನೀನು ಬಂದ್ಬಿಡ್ತೀವ. ನಾನು ನಿಮ್ ಜೊತೆಗೆ ದವಾಖಾನೆಗೆ ಬರ್ತೀನಿ ಅಜ್ಜಿ. ಗುಂಡ, ಹಂಗೆಲ್ಲ ಆಟ ಮಾಡಬಾರ್ದಪ್ಪಯ್ಯ, ನಮ್ಗೆ ನೆಗಡಿ ಆಗೈತೆ, ಅದಕ್ಕೆ ಹೋಗತ್ತೀವಿ. ನೀನ್ ಎದಕ್ಕೆ ಬರ್ತೀಯ ಅಲ್ಲಿ? ನಂಗೂ ನೆಗಡಿ ಆಗೈತೆ, ನಾನು ನೀರಲ್ಲಿ ಆಟ ಆಡಿದ್ದೀನಿ, ನಂಗೂ ನೆಗಡಿ ಆಗೈತೆ ನೋಡಜ್ಜಿ, ಮೂಗೊಳಗ್ ಸಿಂಬಳ ಹೆಂಗ್ ಬರತೈತೆ.
ಅಮ್ಮ, ಕರ್ಕೊಳ್ಳೋಣ ಅವನಿಗೂ.
ಬೇಡ ಸುಮ್ಮನಿರಪ್ಪಯ್ಯ, ಸ್ಕೂಟಿ ಮೇಲೆ ಜಾಗ ಆಗಲ್ಲ, ಮೂವರು ಹೋಗೋದು ಸರಿ ಹೋಗಲ್ಲ. ಬೇಡ ಸುಮ್ಮನೆ ನೀನು, ಮತ್ತೆ ಬರ್ತೀಯನಂತ ಕೇಳಬೇಡ, ಅದನ್ನ ಇಟ್ಕೊಂಡ್ಬಿಡ್ತಾನ ನಾನು. ಗುಂಡ ಹೋಗಪ್ಪಯ್ಯ, ಗಂಗಾ ಕರ್ಕೊಂಡು ಹೋಗೋನಿ. ಹೌದ್ರಿ, ಅತ್ತೆ ಹೇಳೋದು ಕರೆನೇ ಐತಿ, ಮೂವರಿಗೆ ಜಾಗ ಆಗಲ್ಲ. ಸ್ಕೂಟಿ ಸ್ಟಾರ್ಟ್ ಮಾಡ್ಕೊಂಡು ಮೊದ್ಲು ಇಲ್ಲಿಂದ ಹೋಗ್ರಿ ನೀವು, ಹಿಡ್ಕೋತೀನಿ ನಾನು. ಜಲ್ದಿ ನಡಿಯಪ್ಪಯ್ಯ.
ಹ್ಞೂ ಅಮ್ಮ.
ಅಜ್ಜಿ, ನಾನು ಬರ್ತೀನಿ ಅಜ್ಜಿ. ಅಯ್ಯೋ, ನನ್ನ ಮೊಮ್ಮಗ ಅಜ್ಜಿ ಅಜ್ಜಿ ಅಂತ ಅಳತಾನ. ಬರ್ತೀವಪ್ಪಯ್ಯ, ಹೀಗೆ ಹೋಗಿ ಇಂಜೆಕ್ಷನ್ ಮಾಡ್ಕೊಂಡು ನಿನ್ ಚಾಕ್ಲೇಟು, ಬಿಸ್ಕೆಟು, ಲಾಲಿಪಾಪ್ ಎಲ್ಲ ತಗೊಂಡ್ ಬರ್ತೀವಿ ತಗೋ. ಒಳಗೋಗಿ ಹೋಗಪ್ಪ, ಹೋಗ್. ಅಜ್ಜಿ. ಗುಂಡ ಹೋದ್ರು ಬಾ ಅವ್ರು, ಆಡ್ಬೇಡ ಬಾ, ಜಾನ ಅಲ್ಲ ನೀನು. ಹಂಗೆಲ್ಲ ದೊಡ್ಡವರೆಲ್ಲಾದ್ರೂ ಹೊರಟಾಗ ಹೋಗ್ತೀನಂತ ಹಠ ಮಾಡಬಾರ್ದಪ್ಪ. ಹ್ಞೂ ಬಾ, ನಿಂಗೆ ತಿನ್ನಕ್ಕೆ ಏನಾದರೂ ಕೊಡ್ತೀನಿ, ಇಲ್ಲಾಂದ್ರೆ ದುಡ್ಡು ಕೊಡ್ತೀನಿ, ಅಂಗಡಿಗೆ ಹೋಗುವಂತೆ ಬಾ. ನಂಗೆ ದುಡ್ಡು ಬೇಡ, ಏನು ಬೇಡ, ಅಜ್ಜಿ ಬೇಕು. ಅಜ್ಜಿಯವ್ರು ಎಲ್ಲ ಹೋಗಿಲ್ಲ, ಇಲ್ಲ ಹತ್ರದಲ್ಲಿ ದವಾಖಾನೆ ಐತಲ್ಲ ಅಲ್ಲಿ ಹೋಗಿದ್ದಾರೆ, ಇಂಜೆಕ್ಷನ್ ಮಾಡ್ಕೊಂಡು ಬರಕ್ ಹೋಗಿದ್ದಾರೆ ಅವರು. ನೀನು ಹೋಗಿದ್ದಿದ್ರೆ ನಿಂಗೂ ಮಾಡೋರು, ಅದಕ್ಕೆ ನಾನು ತಡೆದ್ ನೀ ನಿನ್ಗೆ. ಬಾ ಬಾ, ಏನು ಬೇಕು ಅದು ಮಾಡ್ಕೊಡ್ತೀನಿ ನಿನ್ನ ಮನ್ಯಾಗ, ಇಲ್ಲ ಅಂದ್ರೆ ದುಡ್ಡು ಕೊಡ್ತೀನಿ, ಅಂಗಡಿಗೆ ಹೋಗಿ ಬರ್ರಿ ಪುಟ್ಟಿ ನೀನು ಇಬ್ರು. ನಂಗೇನು ಬೇಡಮ್ಮ, 10 ರೂಪಾಯಿ ಕೊಡು ಸಾಕು. ಮತ್ತು ನಾವು ಲಕ್ಷ್ಮಿ ಅಕ್ಕರ ಕಟ್ಟೆ ಮೇಲೆ ಆಟ ಆಡೋಕೆ ಹೋಗ್ತೀವಿ, ಕಳಿಸ್ಬೇಕು ನೋಡು. ಹ್ಞೂ ಕಳಿಸ್ತೀನಿ ತಗೋ, ಆದ್ರೆ ಈಗ ಬೇಡ, ಯಾಕಂದ್ರೆ ಬಿಸಿಲು ಭಾಳ ಐತೆ, ಊಟ ಅದು ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೋರಿ, ಮಕ್ಕೊಂಡಾದ್ಮೇಲೆ ನಾನೇ ಕಳಿಸ್ತೀನಿ. ಹ್ಞೂ ಆಯ್ತು ಬರ್ರಿ, ಇಬ್ರಿಗೂ ತಟ್ಟೆ ಮಾಡ್ಕೊಡ್ತೀನಿ, ಊಟ ಮಾಡಿ ಬರ್ರಿ ನೀವು. ನಾನು ಒಗ್ದಿರೋ ಬಟ್ಟೆ ಇದಾವು, ಅವನೊಂದು ಸ್ವಲ್ಪ ಒಣ ಹಾಕಿ ಬಂದು ಆಮೇಲೆ ಊಟ ಮಾಡ್ತೀನಿ. ಹ್ಞೂ ಆಯ್ತಮ್ಮ.
ಪುಟ್ಟಿ, ಗುಂಡ, ಲಘು ಲಘು ಊಟ ಮಾಡ್ರಿ. ಯಾರು ಮೊದಲು ಊಟ ಮಾಡಿ ಮುಗಿಸ್ತಾರ ಅವ್ರಿಗೆ ಏನೋ ಒಂದು ಹೇಳ್ತೀನಿ ನಾನು. ನಾನು ಮೊದಲು ಊಟ ಮಾಡಿ ಮುಗಿಸ್ತೀನಿ. ಹ್ಞೂ ಜಾನ, ಹೇಳೋದೆಲ್ಲ ಊಟ ಮಾಡಿ ಮುಗಿಸ್ಬೇಕು. ಜಲ್ದಿ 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 ಊಟ ಮಾಡ್ರಿ. ನಾನು ಹೋಗಿ ಬಟ್ಟೆ ಒಣ ಹಾಕಿ ಬರ್ತೀನಿ. ಗ್ಲಾಸಲ್ಲಿ ನೀರು ಇಟ್ಟೀನಿ, ಖಾಲಿ ಆದ್ರೆ ಅಲ್ಲಿ ಚಂಬಲ್ ಐತೆ ನೋಡ್ರಿ. ಹೋಗಿ ಬರ್ಲ ನಾನು? ಹ್ಞೂ ಆಯ್ತಮ್ಮ, ಹೋಗ್ಬಾ, ಹೋಗಿ ನೀನು. ಹ್ಞೂ ಆಯ್ತು, ಜಲ್ದಿ ಊಟ ಮಾಡ್ರಿ, ಬರ್ತೀನಿ. ಮತ್ತು ಅನ್ನ ಏನಾದರೂ ಬೇಕಿದ್ರೆ ನಂಗೆ ಕರೀರಿ, ಬಂದು ನೀಡ್ತೀನಿ. ಉಸಾಬರಿ ಮಾಡ್ಕೊಂಡು ನೀಡ್ಕೊಳಕ್ಕೆ ಹೋಗಿ ಕೈಗೆ ಸುಟ್ಕೊಂಡಿರಿ. ಹಿತ್ತಲ ಕಡೆಗೆ ಇರ್ತೀನಿ, ಕರೀರಿ. ಹ್ಞೂ ಆಯ್ತು ತಗೊಳಮ್ಮ. ಅಮ್ಮ ಅಮ್ಮ, ಇನ್ನೊಂಚೂರು ಉಪ್ಪಿನಕಾಯಿ ಹಾಕು. ಏನು ಮತ್ತೆ ಉಪ್ಪಿನಕಾಯಿ? ಅದ ಹಾಕಾತಿರ್ಲಿಲ್ಲ ನಾನು, ಭಾಳ ಕೇಳಾತಿದ್ರಂತ ಒಂಚೂರು ಚೂರು ಹಾಕಿನಿ. ಮತ್ತು ಉಪ್ಪಿನಕಾಯಿ ಅಂತ. ಊಟ ಮಾಡಿ, ಕೆಮ್ಮಾಗ್ತೈತಪ್ಪ, ಭಾಳ ತಿನ್ನಬಾರ್ದು ನೋಡಿ. ಮತ್ತೆ ಇವತ್ತು ಇಂಜೆಕ್ಷನ್ ಮಾಡ್ಕೊಂಡು ಬರಕ್ಕೆ ಹೋಗಿದಾರ ಅಜ್ಜಿಯರು. ಹಂಗೆ ಮತ್ತೆ ನಾಳೆ ನಿಂಗೂ ಕರ್ಕೊಂಡು ಹೋಗಿ ಒಂದು ಎರಡೆರಡು ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ತೀನಿ ನೋಡಿ. ಊಟ ಮಾಡ್ರಿ. ಒಂಚೂರು ಹಾಕಮ್ಮ. ಒಂಚೂರು ಇಲ್ಲ ಗೀರು ಇಲ್ಲ, ಊಟ ಮಾಡ್ರಿ. ಹಪ್ಳ ಐತೆ, ಬರೀತ ಹಾಕಿನಿ, ಉಪ್ಪಿನಕಾಯಿ ಐತೆ, ಎಲ್ಲ ಐತೆ, ಊಟ ಮಾಡ್ರಿ. ಮತ್ತು ನಾನು ಈ ಕಡೆಗೆ ಹೋಗಿದ್ದು ನೋಡಿ ಬರ್ನಿ ತಗೊಳಕ್ಕೆ ಹೋಗಿ ಕೆಳಗೆ ಬೀಳ್ಸಿದಿರಿ ಉಪ್ಪಿನಕಾಯಿ ಬರ್ನಿ. ಈಗ ಹೇಳತ್ತೀನಿ, ಇಲ್ಲಾಂದ್ರೆ ಎಲ್ಲಾದ್ರೂ ಬಚ್ಚಿಟ್ಟು ಹೋಗ್ತೀನಿ ನೋಡ್ರಿ. ಹ್ಞೂ ಊಟ ಮಾಡ್ರಿ ನೀವು, ಬಟ್ಟೆ ಒಣ ಹಾಕಿ ಬರ್ತೀನಿ ನಾನು. ಹ್ಞೂ ಆಯ್ತಮ್ಮ. ಗುಂಡ, ಅನ್ನನೂ ಊಟ ಮಾಡಿ, ಬರೇ ಉಪ್ಪಿನಕಾಯಿನ ತಿನ್ನತ್ತೆ ಅಲ್ಲ. ಹ್ಞೂ ಈಗ ಊಟ ಮಾಡ್ತೀನಿ. ಪುಟ್ಟಿ, ನಿಂಗೆ ಉಪ್ಪಿನಕಾಯಿ ಬೇಡ ಅಂತಂದ್ರೆ ನಂಗೆ ಕೊಡು, ನಾನು ತಿಂತೀನಿ. ಹ್ಞೂ ಬಂದ್ಬಿಡು ಪಾಪ, ನಂಗೆ ಬೇಕು ಉಪ್ಪಿನಕಾಯಿ. ನಿಂದ ಬೇಡ ಅಂತಂದ್ರೆ ಕೊಡು ಗುಂಡ, ನಾನು ತಿಂತೀನಿ. ಹ್ಞೂ ನಾನೇ ಕೊಡ್ಲಿ ನಿಂಗೆ ಉಪ್ಪಿನಕಾಯಿ? ಮತ್ತೆ ನಂದು ಉಪ್ಪಿನಕಾಯಿ ನಿನಗೆ ಕೊಡ್ಲಿ? ನಾನು ಕೊಡಲ್ಲ. ಹ್ಞೂ ಇರ್ಲಿ ತಗೋ, ಬೇಡ ನನ್ಗೆ. ನಂಗೂ ಬೇಡ ಹೋಗುಂಡ. ಎಷ್ಟು ಕೆಟ್ಟ ಬಿಸಿಲೈತಿ ಇವತ್ತಿದೆ. ಇಷ್ಟು ಬಟ್ಟೆ ಒಣ ಹಾಕೋಷ್ಟೊತ್ತಿಗೆ ಸಾಕಾಗ್ಬಿಡ್ತು ನನ್ಗೆ ಪಾಪ. ಅತ್ತೆ ಮತ್ತು ಅವ್ರು ಬಿಸಿಲಾಗ ಹೆಂಗೆ ಹೋಗತ್ತಾರ ಏನೋ. ಛತ್ರಿ ಆದ್ರೆ ತಗೊಂಡು ಹೋಗಿಲ್ಲ, ಛತ್ರಿ ಇತ್ತು. ಜಲ್ದಿ ಬಂದ್ರೆ ಚಲೋ ಆಕೈತೆ ಪಾಪ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೋತಾರ. ಬಟ್ಟೆ ಒಣ ಹಾಕಿ ಜಲ್ದಿ ಹೋಗ್ತೀನಿ ಅಂದ್ರೆ. ಜಲ್ದಿ ಊಟ ಮಾಡ್ರಿ ಅಂತ ಹೇಳಿ ಬಂದಿದ್ನಿ, ಏನೇನು ಮಾಡತ್ತಾರ ಏನೋ ಅವ್ರು. ಹೋಗ್ತೀನಿ ಅಂದ್ರೆ. ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ, ಗೆಳೆಯ ಉಸಿರಿಲ್ಲ, ಕನಸು ಇರದೆ ಕಣ್ಗಳಿಲ್ಲ. ಗಂಗಾ, ನೀನೇನು? ಹ್ಞೂ ಅಕ್ಕ, ನಾನು ಇವತ್ತು ಬಟ್ಟೆ ಭಾಳ ಆಗಿದ್ವು ನಮ್ಮವು. ನೀವು ಮತ್ತೆ ಹಾಕಿದ್ದಿಲ್ಲ ನೋಡಿ ತಂದು ಹಾಕಿದ್ನಿ. ನಮ್ಮ ಹಿತ್ತಲ ಕಡೆ ಜಾಗ ಆಗತ್ತಿರ್ಲಿಲ್ಲ, ಬಿಸಿಲು ಭಾಳ ಬೀಳತಿಲ್ಲ ಅಲ್ಲಿ, ಇಲ್ಲಿ ಜಲ್ದಿ ಒಣಗ್ತಾವಂತ ತಂದು ಹಾಕಿದ್ನಕ್ಕ. ಇರ್ಲ ಏನು ನೀವು ಬಟ್ಟೆ ಒಗಿತೀರಿ? ಹ್ಞೂ ಹ್ಞೂ ಹೌದೇನು? ಅಯ್ಯಯ್ಯವ್ವ, ಇರ್ಲಿ ತಗೋ, ಈಗ ಇವತ್ತು ಬಟ್ಟೆ ಏನು ಒಗೆಯಲ್ಲ ನಾವು, ಒಗೆದ್ರು ಜಲ್ದಿನ ಸಕ್ನ್ಯಾಗ ತೊಳ್ದಾಕ್ಬಿಡ್ತೀವಿ. ಬಟ್ಟೆ ಏನಿಲ್ಲ, ಒಂದು ನಾಲ್ಕು ಜೊತೆ ಇದಾವೆ. ಸಂಜೆ ಮುಂದೆ ತೊಳ್ದಾಕಿದ್ರೆ ಅಲ್ಲೇ ಅಂಗಳದಾಗ ಹಗ್ಗ ಕಟ್ಟಿ ಒಂದು ಅಲ್ಲೇ ನೀರು ಇಳಿಯಕ್ಕೆ ಹಾಕಿದ್ರೆ ಸಂಜೆ ಮಟ ಅಂದ್ರೆ ಒಣಗಿ ಬೀಳ್ತಾವೆ. ಯಾವಾಗ ಬೇಕು ಅವಾಗ ನೀನು ಬಂದು ಬಟ್ಟೆ ಒಣ ಹಾಕೋಗಂಗ, ಬೇಕಾದಂಗೆ 10 ನಿಮಿಷದಲ್ಲಿ ಒಣಗ್ತಾವ. ಹ್ಞೂ ಆಯ್ತಕ್ಕ. ಊಟ ಮಾಡಿದ್ರಿ? ನಂದು ಊಟ ಇನ್ನೂ ಇಲ್ಲ ಗಂಗಾ, ನಿಂದು? ಈಗ ನಾನು ಅತ್ತೆ ಮಾವ್ರಿಗೆ ಊಟ ನೀರು ಕೊಟ್ಟು ಹಿತ್ತಲ ಕಡೆಗೆ ಏನೋ ಸೌಂಡ್ ಬರತ್ತಿತ್ತು ನೋಡಿ ಬರೋಣಂತ ಎದ್ದು ಬಂದ್ನಿ ನೋಡು. ಹೌದೇನು? ನಂದು ಊಟ ಆಗಿಲ್ಲಕ್ಕ, ಈಗ ಹುಡುಗರಿಗೆ ನೀರು ಕೊಟ್ಟು ಬಂದೀನಿ, ಬಟ್ಟೆ ಒಣ ಹಾಕಿ ಹೋಗಿ ಊಟ ಮಾಡ್ತೀನಿ. ಹೊಟ್ಟೆನೂ ಹಸ್ತಿಲ್ಲಕ್ಕ, ಬೆಳಗ್ಗೆ ರೊಟ್ಟಿ ಮಾಡಿದ್ನಿ. ನೋಡೋಣ, ಅವರು ದವಾಖಾನೆಗೆ ಹೋಗಿದ್ದಾರೆ ಅತ್ತೆ ಮತ್ತು ನಮ್ಮ ಮನೆಯವರು. ಜಲ್ದಿ ಬಂದ್ರೆ ಅವ್ರ ಜೊತೆಗೆ ಊಟ ಮಾಡ್ತೀನಿ, ಜಲ್ದಿ ಬರಲಿಲ್ಲ ಅಂತಂದ್ರೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀವಿ. ದವಾಖಾನೆಗೆ ಹೋಗಿದ್ದಾರೆ ಯಾಕೆ, ಯಾರಿಗೇನಾಗೈತೆ? ಅತ್ತೆಯರಿಗೆ ಮತ್ತು ನಮ್ಮ ಮನೆಯವ್ರಿಗೆ ನೆಗಡಿ ಆಗೈತಕ್ಕ, ಅದಕ್ಕೆ ಭಾಳ ಸುಸ್ತಾಗತ್ತಿತ್ತು. ನಿನ್ನೆನ ಹೋಗಿ ಬರ್ರಿ ಅಂತ ಹೇಳಿದ್ನಿ ನಾನು, ಇವತ್ತು ಕಡಿಮೆ ಆಗಿದ್ದಿಲ್ಲ, ಅದಕ್ಕೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ತೀನಂತ ಇಬ್ಬರು ಹೋಗಿದ್ದಾರೆ. ಹ್ಞೂ ನವ ಯವ್ವ, ಈ ಹಾಳಾದ ನೆಗಡಿ ಆದ್ರೆ ದವಾಖಾನೆಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ರನ ಕಡಿಮೆ ಆಕೈತೆ. ಅಲ್ಲಿ ಮಠ ಕಷಾಯ ಏನು ಕುಡಿದ್ರು ಕಡಿಮೆ ಆಗಿಲ್ಲವ ಯವ್ವ. ನನಗೂ ಆಗಿತ್ತು ನೆಗಡಿ, ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ ಮೇಲೆನ ಕಡಿಮೆ ಆಗೈತೆ ನನಗೆ. ಆದರೆ ಯಾಕೆ ಅಮ್ಮ ಮಗನಿಗೂ ತೊಗೊಂಡ್ಬಿಟ್ಟೈತೆ ನೆಗಡಿ? ಹ್ಞೂ, ಅದಕ್ಕೆ ನಿನ್ನೆಯಿಂದ ಹೇಳತ್ತಿದ್ನಿ ನಾನು, ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ರಿ ಅಂತಂದ್ರೆ ಕಷಾಯ ಮಾಡಿಕೊಡು ಅಂದರು. ಕಷಾಯ ಮಾಡಿಕೊಟ್ನಿ. ಬೆಳಗ್ಗೆಯಿಂದ ಮತ್ತೂ ಮೈ ಕೈ ನೋವು ಸುಸ್ತ ಕಡಿಮೆ ಆಗತ್ತಿಲ್ಲ ಅನ್ನತ್ತಿದ್ರು. ನೆಗಡಿ ಅಕ್ಕ, ಮೊನ್ನೆ ಹೊಳೆಗೆ ಹೋಗಿದ್ವಿ ನಾವು, ಅಲ್ಲೆಲ್ಲ ನೀರಲ್ಲಿ ಆಟ ಆಡ್ಬಿಟ್ಟಿದ್ದಾರೆ, ಅದಕ್ಕೆ ನೆಗಡಿ ತಗೊಂಡೈತೆ. ನನಗೂ ಗಂಟ್ಲೆಲ್ಲ ಒಂಥರ ಆಗತೈತೆ, ಎಲ್ಲಿ ನಂಗೂ ನೆಗಡಿ ಆಗ್ತೈತೆ ಏನೋ. ಎಲ್ಲರೂ ಮಕ್ಕೊಂಡು ಎದ್ಮೇಲೆ ನಾನು ಮಕ್ಕೋತೀನಿ ನೋಡ್ರಿ. ಹೌದೇನು? ಯಾವ ಹೊಳೆಗೆ ಹೋಗಿದ್ರಿ? ಯಾವ ಹೊಳೆ ಏನಂತ ಹೆಸರು ಗೊತ್ತಿಲ್ಲಕ್ಕ ನನಗೆ. ಅತ್ತೆ ಹೇಳತ್ತಿದ್ರು ಮೊದಲೆಲ್ಲ ಕೌದಿ ಅದು ಹೊಕ್ಕೊಂಡು ಬರಕ್ಕೆ ಅಲ್ಲೇ ಹೋಗತ್ತಿದ್ರಂತ ನೋಡ್ರಿ. ಹ್ಞೂ ಹ್ಞೂ, ಆ ಹೊಳೆಗೆ ಹೋಗಿದ್ರೇನು? ಗೊತ್ತೇಳಿ, ಮೊದಲು ನಾವು ಕೌದಿ ಒಗ್ಯಾಕ ಅಲ್ಲೇ ಹೋಗತ್ತಿದ್ವಿ ಗಿರ್ಜಕ್ಕ ನಾವು. ಈಗ ಇದು ಚಕಡಿ ಗಾಡಿ ತೊಗೊಂಡು ಹೋಗತ್ತಿದ್ವಿ ನೋಡಿ. ಆದ್ರೆ ಏನು ಪತ್ತೆ ಹಚ್ದಂಗೆ ಹೋಗಿ ಬಂದ್ರಿ ನೀವು? ಇಲ್ಲಕ್ಕ, ನಾವು ಬೇರೆ ಕಡೆಗೆ ಹೋಗೋದು ಪ್ಲ್ಯಾನ್ ಇತ್ತು, ಮತ್ತು ನಮ್ಮ ಅತ್ತೆಯವ್ರದು ಬೇಡ ಅಂದರು, ಅದಕ್ಕೆ ಚಕಡಿ ಗಾಡಿ ತಗೊಂಡು ಅಚಾನಕ್ಕಾಗಿ ಹೊಳೆ ಹತ್ರಕ್ಕೆ ಹೋಗಿ ಬಂದ್ವಿ. ಹೌದೇನು? ನಾನು ಸುಮ್ಮನೆ ತಮಾಷೆ ಮಾಡಿದ್ನವ. ನಾವು ಮಸ್ತ್ ಸತಿ ನೋಡಿವ ಅದು ಹೊಳೆ ಹೊಳ ಬಳ ಅದನ್ನು ಇನ್ನೇನು ನೋಡೋದು. ನೋಡಿ ಬಂದ್ರಲ್ಲ, ಏನು ನೀರು ಕಡಿಮೆ ಆಯ್ತಾ ಏನು ಜಾಸ್ತಿ ಆಯ್ತಾ? ನಾವು ಹೋಗ್ಬೇಕಾದ್ರೆ ಈಗ ನೀರು ಇದು ಇಲ್ಲ ಭುಜ ಅಲ್ಲಿವರೆಗೂ ನೀರು ಬರತೈತಿ ನೋಡಿ. ಆದರೂ ಭಾಳ ಹೆದರ್ಕೊಂಡು ಹೆದರ್ಕೊಂಡು ಅದ್ರಾಗ ಈಜಾಡಿ ಸ್ನಾನ ಮಾಡಿ ಬರ್ತಿದ್ವಿ ನಾವು ಗಿರ್ಜಕ್ಕ. ಭಾಳ ದಿನ ಆತು, ಭಾಳ ದಿನ ಅನ್ನೋದಕ್ಕಿಂತ ಒಂದು ವರ್ಷ ಆಗಕ ಬಂತೇನ ಹೋಗೋಣ ಹೋಗೋಣ ಅಂತೇಳಿ ಇನ್ನು ಮಠ ಹೋಗಕ್ಕಾಗಿಲ್ಲ ನೋಡಿ. ಹೌದೇನು? ಅಷ್ಟೊಂದು ನೀರು ಇದ್ದಂಗಿಲ್ಲಕ್ಕ, ಇವಾಗ ಮೊಣಕಾಲು ಮಟನೂ ಬರತಿರ್ಲಿಲ್ಲ. ಅದ್ರಾಗ ನಾವು ಈ ಹುಡುಗರು ಎಲ್ಲ ಆಟ ಆಡಿ ಬಂದ್ವಿ. ಅಷ್ಟು ಕಡಿಮೆ ಆಯ್ತಾ ನೀರು? ಹ್ಞೂ ಹ್ಞೂ, ಮಳೆನೂ ಭಾಳ ಬಂದಿಲ್ಲಲ್ಲ, ಮಳೆ ಬಂದ್ರೆ ಹೊಳೆ ತುಂಬ್ತೈತೆ.
ಅವತ್ತೆ ಅವತ್ತು ಒಂದಿನ ಬಂತು ನೋಡವ ಗುಡುಗು ಸಿಡ್ಲು ಮಳೆ ಅದ ಲಾಸ್ಟ್. ಅವತ್ತಿಂದ ಮತ್ತೇನು ಮಳೆ ಪತ್ತೆ ಇಲ್ಲ ಇದು. ಹ್ಞೂನಕ್ಕ, ಅವತ್ತು ಬಂದು ಹೋಗಿದ್ದು ದೊಡ್ಡ ಮಳೆ ನೋಡಿದ್ ಮತ್ತೆ ಪತ್ತೆನೇ ಇಲ್ಲ. ಅವತ್ತಿಂದ ಜಿನಿ ಜಿನಿ ಬರಾತೈತೆ, ದೊಡ್ಡ ಮಳೆನ ಬರಾತಿಲ್ಲ. ಒಂದೆರಡು ಮೂರು ಮಳೆ ಬಂದ್ರೆ ಪಾಪ ರೈತರೆಲ್ಲರೂ ಬೇಸಾಯ ಮಾಡಕ್ಕೆ ಕಾಯತಾರ. ಬಂದ್ರೆ ಚಲೋ ಆಕೈತೆ. ಸೆಕೆ ಆಗತೈತೆ, ನೋಡ್ಬೇಕು ಇವತ್ತೇನಾದರೂ ಬರ್ತೈತ ಏನು. ಆಯ್ತು ಒಳಕ ಊಟ ಮಾಡೋಕೆ ಟೈಮ್ ಆಗೈತೆ. ನಾನು ಬಟ್ಟೆ ಒಣ ಹಾಕಿ ಊಟ ಮಾಡಿ ಹುಡುಗರಿಗೆ ಮಲಗಿಸ್ತೀನಿ. ಹ್ಞೂನವ್ವ, ನಾವು ಮಳೆ ಬರೋದ ಕಾಯತ್ತೀವಿ ನೋಡಿ, ಯಾವಾಗ ಬರ್ತೈತೆ ಏನು. ಆಯ್ತವ, ನಾನು ಹೋಗಿ ಊಟ ಮಾಡ್ತೀನಿ, ನೀನು ಊಟ ಮಾಡೋಕೆ. ಅವ್ರು ಯಾವಾಗ ಎಷ್ಟೊತ್ತಿಗೆ ಬರ್ತಾರೆ ಏನೋ. ಅಲ್ಲಿ ಮತ್ತೆ ಎಲ್ಲ ಪಾಳಿ ಗಿಳಿ ಇದ್ರೆ ಎಲ್ಲ ಮುಗಿಸ್ಕೊಂಡು ಬರೋಕೆ ಟೈಮ್ ಆಕೈತೆ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೋ, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀಯ. ಮೀನು ಬಂದರೆ ಮೀನು ಸಾರು ಮಾಡಿಕೊಡು, ಮೀನು ಹುಳಿ ಕುಡೀಲಿ, ಜಲ್ದಿ ನೆಗಡಿ ಕಡಿಮೆ ಆಕೈತೆ ನೋಡೋಣ. ನಿನ್ನೆ ಬಂದಿಲ್ಲ ಅವನು, ಇವತ್ತು ಸಂಜೆ ಮುಂದೆ ಬಂದರೆ ಹೇಳಿ ಕಳಿಸ್ತೀನಿ ನಮ್ಮ ಹುಡುಗರ ಕಡೆಯಿಂದ. ಬಂದು ಒಂದು ಅರ್ಧ ಕೆಜಿ 1 ಕೆಜಿ ಮೀನು ತಗೊಂಡು ಸಾರು ಮಾಡಿಕೊಡು, ಜಲ್ದಿ ನೆಗಡಿ ಕಡಿಮೆ ಆಕೈತೆ. ಹ್ಞೂ ಅಕ್ಕ, ಬಂದ್ರೆ ಹೇಳಿ ಕಳಿಸ್ರಿ, ತಗೋತೀನಿ. ಹ್ಞೂ ಆ ತಗೋ, ಬಂದ್ರೆ ಹೇಳ್ತೀನಿ. ನಮ್ಮ ಹುಡುಗರು ಹೋಗಾಕ ಒಲ್ಲೆ ಅಂತಂದ್ರೆ ಆ ಮೀನಯ್ಯಪ್ಪನ್ಗೆ ನಿಮ್ಮ ಮನೆ ಕಡೆಗೆ ಬರಾಕ್ ಹೇಳ್ತೀನಿ ನೋಡಿ. ಹ್ಞೂ ಆಯ್ತು, ಕಳಿಸ್ರಿ ಅಕ್ಕ. ಹ್ಞೂ ನೋಡೋಣ ತಗೋ, ಬಂದ್ರೆ ಕಳಿಸ್ತೀನಿ. ಆಯ್ತಾಯ್ತು, ಬರ್ಲಾ ನಾನು? ಆಯ್ತಕ್ಕ.
ಏನಾಗೈತ್ರಿ ಅಮ್ಮ ನಿಮ್ಗೆ?
2 ದಿನ ಆತ್ರಿ ಸರ್, ನೆಗಡಿನ ಕಡಿಮೆ ಆಗವಲ್ದು. ಕುಂತ್ರ ಎದೊಳಗ್ ಬರತಿಲ್ಲ, ಎದ್ರ ಕುಂದ್ರಾಕ್ ಬರತಿಲ್ರಿ, ಅಷ್ಟು ಸುಸ್ತಾಗತೈತಿ. ಕೈ ಕಾಲೆಲ್ಲ ಒಂಥರ ಎಳ್ದಂಗ ಆಗತ್ತ.
ನೆಗಡಿ ಆದಾಗಿಂದ ಗುಳಿಗೆ ಏನು ತಗೊಂಡಿಲ್ಲ ನೀವು?
ತಗೊಂಡಿವಲ್ರಿ, ಅಂಗಡಿಯಾಗಿಂದ ವೀಕ್ ಸೆಕ್ಷನ್ 500 ಗುಳಿಗೆ ತಂದು ನುಂಗಿನಿ. ಮನ್ಯಾಗ ನನ್ನ ಸೊಸೆ ಕೊತ್ತಂಬರಿ ಕಾಳಿನ ಕಷಾಯ ಮಾಡ್ಕೊಟ್ಟಿದ್ಲು, ಅದನ್ನ ಕುಡಿದ್ನಿ. ಏನು ಕುಡಿದ್ರೆ ಏನು ಕಡಿಮೆ ಆದಂಗೆ ಕಾಣಿಸ್ಲಿಲ್ಲ. ಅದಕ್ಕೆ ಇವತ್ತು ದವಾಖಾನೆಗೆ ಬಂದೆ ನೋಡ್ರಿ.
ಹೌದ್ರಿ? ಹ್ಞೂ, ಆ ಮಾಡ್ರಿ ಅಮ್ಮ. ಹ್ಞೂ, ಸಾಕಮ್ಮ. ಉಸುರು ಮೇಲಕ್ಕೆ ತಗೊಳ್ಳೋದು ಬಿಡೋದು ಮಾಡ್ರಿ. ಹ್ಞೂ, ಸಾಕು ಸಾಕು, ಹಿಂದಕ್ಕೆ ತಿರುಗ್ರಿ.
ಅಯ್ಯಯ್ಯವ್ವ, ಕುರ್ಚಿ ಏನ್ ಹಿಂಗ್ ತಿರ್ಗಾತೈತಿದು?
<laughs> ಅದಕ್ಕೆ ಚಕ್ರ ಇರ್ತಾವ ತಗೊಳಮ್ಮ, ನಾವು ಯಾವ ಕಡೆ ತಿರುಗ್ತೇವೆ ಆ ಕಡೆಗೆ ತಿರುಗ್ತೈತೆ ಚೇರ್. ಜೋರಾಗಿ ಉಸುರು ತಗೋ, ಉಸುರು ತಗೊಳ್ಳಿ ಅಮ್ಮ.
ಹ್ಞೂ ಆತ್ರಿ ಸರ್.
ಮಿಸ್ಟರ್ ರಾಜು ಸರ್. ಹಾಂ ಹಾಂ, ಹೌದಾ ಮಿಸ್ಟರ್ ರಾಜು ಅವರೇ, ಇದರಲ್ಲಿ ಟ್ಯಾಬ್ಲೆಟು ಇಂಜೆಕ್ಷನ್ ಅದು ಬರ್ದು ಕೊಟ್ಟಿದ್ದೀನಿ, ತಗೊಂಡು ಬರ್ರಿ. ಹಾಂ, ಓಕೆ ಸರ್.